ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಈ ಜಿಪ್ಸಮ್ ನೀವು ಒಳಗಿದೆಲ್ಲ ಮಾಡ್ಕೊಂಡಿರಿ, ಈಗ ಹೆರ್ಗ್ ಬಾಡಿಗೆ ಮಾಡ್ಕಿದ್ರಲ್ಲ ನಿಮ್ಗೆ ರೆಡಿ ಮಿಕ್ಸ್ ಇಬ್ಬತ್ತ ready mix Ready mix cement ಎಂತಿಲ್ಲ, ಸಿಮೆಂಟ್ ಕಂಡಾಗಿರತ್ತೆ, ನೀರು ಹಾಕಿ ಕಲಸಿ ಹೊಡುದೇ.
Ready mix cement.
ಮತ್ತೆ ಏನ್ ಎಂತಿಲ್ಲ, ಅವ್ರ ಕಲಸಿ ತೋರಿಸ್ತಾನೆ ಅದ ಅಂಡಲ್ಲ. ಸಿಮೆಂಟ್ ಕಂಡಾಗೆ ಸಿಮೆಂಟಿಗಾರ ನೀರು ಹಾಕಿ ಹೊಂಗಿ ಹಾಕಿ ಹಂಗಿಲ್ಲ, ಇದ್ರ ಹೊಂಗಿ ಎಲ್ಲ ಮಿಕ್ಸ್ ಆಗಿ ಬರ್ತ ನೀವು ಕಾಣ್ಲಕ್ಕ.
ಇದು ಸಿಮೆಂಟ್
ಹತ್ರ ಬಂತು ತೋರ್ಸಣ್ಣ, ಹತ್ರ ಬಂದ.
ಜರ್ಮನ್ ಮಾಡಿಫೈಡ್ ಪಾಲಿಮರ್ ಇದು ಮಿಕ್ಸ್ ಆಗಿ ಬರುತ್ತೆ. ಆಂಟಿ ಕ್ರ್ಯಾಕ್ ಏಜೆಂಟ್ ಅಂದ್ರೆ ಅವಾಗ ಬಿಸಿಲೆಲ್ಲ ಬಿದ್ದರೆ ಹೀಟ್ ಆಗ್ತಿಲ್ಲ. ಈಗ ಮನೆ ನಮ್ದು ಇಲ್ಲಿ ಕಡ್ಲು ಬದಿಗೆ ಇರ್ಬೋದು.
ಅದೇ ಅದೇ.
ಈಗ ಮಾಡಿ ನಮ್ಗೆ 15-20 ದಿನ ಆಯ್ತು. ನೀವು ಕಾಣು ಒಂದೇ ಒಂದು ಸ್ಕ್ರಾಚ್ ಕ್ರ್ಯಾಕ್ ಯಾವುದು ಬರುವುದಿಲ್ಲ. ಇದೆಲ್ಲ ಮಿಕ್ಸ್ ಆಗಿ ಬಂದು ಇದಕ್ಕೆ ಒಂದು ಇದು ಕೋಲ್ಡ್ ಆಗ್ತಿಲ್ಲ ಹೊರಬದಿ ಗಾರಿಗೆ.
ಇದು ಕೋಲ್ಡ್ ಆಗ್ತಂದ?
ಇದು ನಾರ್ಮಲ್ ನಾವು ಯಾಗ ಸಿಮೆಂಟ್ ಗಾರಿ ಮಾಡುತ್ತೆ ಅದಕ್ಕಿಂತ 5x strong ಇದೆ.
ಮತ್ತು ಸ್ಟ್ರಾಂಗ್.
ಸ್ಟ್ರಾಂಗ್ ಇರುತ್ತೆ. ಹೌದು.
ಕ್ರ್ಯಾಕ್ ಬರ್ತಿಲ್ಲ.
ಕ್ರ್ಯಾಕ್ ಬರ್ತಿಲ್ಲ. ನೀವು ಕಾಣ್ಲಕ್ಕ ಇದ್ರ ಮಣ್ಣೆಲ್ಲ ಎತ್ಕೊಂಡು ಮಣ್ಣೆಲ್ಲ ಮಿಕ್ಸ್ ಆಗಿ ಬಂದ ಮಣ್ಣು ಬೇಕಂದ ಇಲ್ಲ.
ಹೊಂಗಿ ಸಪ್ರೇಟ್ ಹೊಂಗಿ ಗಾಳಸಿ ಅದ್ರ ಗೊಜ್ಜು ಬಪ್ಪದು ವಿಮಲ್ ಪ್ಯಾಕೆಟ್ ಕಸ ಕಡ್ಡಿ. ಈಗ 300 ಬುಟ್ಟಿ ಹೊಂಗಿ ತಗೊಂಡ್ರೆ ಒಂದು 175 ಬುಟ್ಟಿಯೇ ಸಿಗುದು, ಬಾಕಿ ಎಲ್ಲ ವೇಸ್ಟ್ ಹೋಗ್ತದೆ. ಆ ವೇಸ್ಟ್ ಎಲ್ಲ ಕನ್ಸಂಪ್ಷನ್ ಮತ್ತೆ ಟೈಮು ಸೇವ್, ಬೇಗ ಕೆಲಸ ಆಗ್ತದೆ. ಈ ಮನೆ ಈಗ ಹೊರಬದಿಗೆ 6,500-7,000 ಸ್ಕ್ವೇರ್ ಫೀಟ್ ಇತ್ತು. ನಾವು 18 ದಿನದಲ್ಲಿ ಫುಲ್ ಫಿನಿಶ್ ಮಾಡಿತ್ತು ಹೊರಬದಿಗೆ.
ಕರೆಕ್ಟ್ ಗಣಿ 18 ದಿನದಾಗೆ. ಅದೇ ನೀವು ಗಾಡಿ ನೋಡಿದ್ರೆ ಸುಮಾರು ನೀರ್ ಹಾಕಿ ನೀರ್ ಹಾಕ್ತೆ ಕಣ.
ಹೌದು. ಮತ್ತೆ ಇದು ಡೈಲಿ ಒಂದೊಂದು ಟೈಮ್ ನೀರ್ ಕೊಟ್ರೆ ಸಾಕು. 7 ದಿನ ಮಾತ್ರ, 7 ದಿನ ಮಾತ್ರ ನೀರ್ ಕೊಟ್ರೆ ಸಾಕು.
ಎಷ್ಟು ದಿನ ಹಾಕಂಬ್ರ? 7 ದಿನ, 7 ದಿನ ನೀರು ಹಾಕಂಬ್ರೆ ಹೌದಾ?
3 ಟೈಮ್ ನೀರು ಹಾಕಂತೇಳಿ ಅವಶ್ಯಕತೆನೂ ಇಲ್ಲ. ಹೌದು, ಲೇಬರು ಕಮ್ಮಿ.
ಅಲ್ಲ
ಎರಡು ನಾವು ಇಲ್ಲಿ ಎರಡು ಮೇಸ್ತ್ರಿ ಒಂದು ಹೆಲ್ಪರ್ ಸಾಕಾಗ್ತದೆ ನಮ್ಗೆ.
ಅಲ್ಲ,
ಆರಾಮಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ.
ಅದು ಯಾವ ಥರ ಎಲ್ಲ ಮಾಡ್ತಾರೆ ಅಂತ ತೋರ್ಸಿ. ನೋಡಿ ಎಷ್ಟು ಸಿಂಪಲ್, ಹೆಂಗೆ ಹಾಕಲ್ರಿ ಸಿಮೆಂಟ್ ಹಾಕ್ದಂಗೆ ಹಾಕೋದು.
ನಾವು ಇದನ್ನು ಸಣ್ಣ ಗಾಡಿ ಹೊರಗಡೆ ಗಾಡಿ ಆಯ್ತು, ಇದು ಮಾಡಿ ತೋರ್ಸುದು.
ಎಲ್ಲ ಗಾಡಿ ಹಾಕಿ ಮಾಡಿ ಇಟ್ಟಿದೆ ನಿಮ್ಗೆ. ಇಲ್ಲಿ ಮಾಡಿ ತೋರ್ಸೋಕ್ಕೋಸ್ಕರ ಇದು ಮಾಡ್ತಿದ್ದೆ. ಈಗ ನಿಮ್ಗೆ ಹೆರ್ಗಿನ ಗಾಡಿ ತೋರಿಸ್ತೀವಿ ಯಾವ ಥರ ಇತ್ತು ಅಂದ್ರೆ.
ಈಗ ಮೇನ್ ಅಂದ್ರೆ ನಿಮ್ದು ಒಳಬದಿ ಮಾತ್ರ ಇತ್ತ, ಹೊರಬದಿಗೆ ಇಲ್ಲಿ
ಅದೇ ಅದೇ ಸುಮಾರು ಜನ ಕೇಳಿದ್ದೀರ, ಅದೇ ಹೇಳಿಲ್ಲ ಆಯ್ತಾ.
ನಾವು ಮೊದಲೇ ವಿಡಿಯೋದಲ್ಲಿ ಇದು ಮಾಡ್ತಾ ಇದ್ದೇವೆ.
ಈ ಹೊರಗ್ ಬದಿನೂ ಯಾವ ಥರ ಎಲ್ಲ ಇರುತ್ತೆ ಸಿಮೆಂಟ್ ಅಂತ ಆ ಥರ ಹೇಳುದು. ಒಳಗೆ ನೀವು ಹೆಂಗೆ ಕಂಡೀರಿ ಹೆರ್ಗಿಂದ ಕಾಣಿಗೆ ಯಾವ ಥರ ಎಲ್ಲ ಮಾಡಿದಂದ ಈಗ ಅದ್ರಲ್ಲಿ ಹಾಕಿ ತೋರಿಸ್ತಾರೆ ಕಣಿ. ಇದು ಜಸ್ಟ್ ಈಗ ತೋರ್ಸೋಕ್ಕೋಸ್ಕರ ಮಾಡ್ತಿದ್ದೆ, ಅವ್ರು ಮಾಡಿ ಆಯ್ತು ಈಗ ಪಾಪ ಅವ್ರಿಗೆ.
ಮತ್ತೆ ಯಾರೇ ಡೌಟ್ ಇದ್ರೆ ಜನರು ಹೇಳೋ ಮಾತಕ್ಕಿಂತ ಮೊದ್ಲು ಇಲ್ಲಿ ಬಂದು ಕಾಣಿ, ಕಂಡ ಕೂಡಲೇ ನಿಮ್ಗೆ ಗೊತ್ತಾಗ್ತದೆ ಇದು ಕರೆಕ್ಟ್ ಇತ್ತಾ ಇಲ್ಲ ಅಂತೇಳಿ.
ಹಾ ನೀವು ಸೈಟಿಗೆ ಬಂದು ಕಾಣಿ, ಇಲ್ಲಾಂದ್ರೆ ಅವ್ರ ನಂಬರ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅವ್ರ ಹತ್ರ ಹೋಗಿ ಕೇಳಿ ನೀವು.
ಕಾಣದೆ ಸುಮ್ಮನೆ.
ಇಲ್ಲ ಅಂದ್ರೆ ವಿಡಿಯೋದಾಗ ಹಾಕಿರ್ತೆ, ನೀವು ಕೇಳಿ ಯಾವ ಥರ ಅಡ್ಡಿ ಇಲ್ಲ ಅಂದ. ಇಲ್ಲಾಂದ್ರೆ ಅವ್ರೊಟ್ಟಿಗೆ ಕಣ್ಕ ಬನ್ನಿ ಸೈಟಾಗೆಲ್ಲ ಯಾವ ಥರ ಇರ್ತದೆ. ನಾವಂತೂ ಸುಳ್ಳು ಹೇಳೋಕೆ ಆಗ್ತಿಲ್ಲ, ಆಮೇಲೆ ನಾವ್ ಎಂತ ಹೇಳ್ರು ಆಮೇಲೆ ನಮ್ಮ ಬುಡಕ್ಕೆ ಬರ್ತಂದು. ಅದಕ್ಕೆ ಎಲ್ಲ ಡೈರೆಕ್ಟ್ ಹೋಗಿ ಅದು ನಿಮ್ ಬಿಟ್ಟಿದ್ದು. ಹಂಗೆ ಓನರ್ ಇಲ್ಲಿದ್ರು ಕಾಣಿ. ಸರ್, ನಿಮ್ಗೆ ಯಾವ ತರ ಫೀಲ್ ಆಯ್ತು? ಅಂದ್ರೆ ಕಮ್ಮಿ ರೇಟಾಗ ಆಯ್ತಾ ಇಲ್ಲ ಜಾಸ್ತಿ ರೇಟ್ ಆಯ್ತಾ? ನಿಮ್ದು ಓನ್ ಅವ್ರು ಕಾಣಬೇಡಿ.
ಈಗ ಅವ್ರದ್ದು ಕಾಮುದಿಲ್ಲ. ಎಂತ ಗೊತ್ತಿಲ್ಲ, ಈಗ ಹೊಯ್ಗಿದ್ದು ರೇಟಿಗೆ ಮತ್ತೆ ಅದು ಬರುವುದು ಹೋಗುದೆಲ್ಲ ನಿಮ್ಗೆ ಗೊತ್ತುಂಟಲ್ಲ ಹೊಯ್ಗಿದ್ದು ವಿಷಯ.
ಸುಮಾರು.
ಹಾಗಾಗಿ ಇದು ಒಂದು ಒಳ್ಳೇದು ಪ್ರಕ್ರಿಯೆ. ಇವಾಗ ಅಂದ್ರೆ ನೋಡಿ, ಮತ್ತೆ ಕೆಲಸ ಸಹ ಬೇಗ ಆಗತ್ತೆ.
ಅಲ್ಲ?
ಹೊರಗಿನವರು ಬಂದ್ರೆ ಬೇಗ ಅಲ್ಲಿ ಇಲ್ಲೇ ಕೂತ್ಕೊಂಡು ನಿಮ್ಗೆ ಎಷ್ಟು ದಿನ, ಒಂದು ವಾರ ಬೇಕಾದ್ರೆ ಒಂದು ವಾರದಲ್ಲಿ ಫಿನಿಶ್ ಮಾಡಿ ಕೊಟ್ಟು ಹೋಗ್ತಾರೆ.
ಅಲ್ಲ? ಅದು ಮೇನ್. ಈಗ ಮೇನ್ ಇಪ್ಪದು ಬೇಗ ಕೆಲಸ ಮಾಡ್ಕಂತ್ರಿ. ಈಗ ಎಂತಾರು ಬೇಗ ಕೆಲಸ ಈಗ ಅಷ್ಟೇ. ಪಾಪ ಅವ್ರು ನಾಚ್ಕಂತಿದ್ರು.
ಫಿನಿಶಿಂಗ್ ಹೆಂಗಿತ್ತು?
ಫಿನಿಶಿಂಗ್ ಹೆಂಗಿದೆ?
ಫಿನಿಶಿಂಗ್.
ನೀವು ಯಾವ್ದು ನೀವು ಹೇಳ್ತಾರೆ ಕರೆಕ್ಟ್, ಅವ್ರು ತಪ್ಪಾರ್ ತಪ್ಪ ನೀವು ಹೇಳಿಬಿಡಿ.
ಅಲ್ಲ, ಫಿನಿಶಿಂಗ್ ಅಂದ್ರೆ ಈಗ ನೋಡಿ, ನಿಮ್ಗೆ ನೋಡ್ರೆ ಗೊತ್ತಾಗತ್ತೆ ಹೇಗಿತ್ತಂತ.
ಕಣ್ಕಪ್ಪ,
ಹೊರಗೆಲ್ಲ ಕಾಣಿ ಈಗ ಫಿನಿಶಿಂಗ್ ಹೇಗಿತ್ತು ಅಂತ.
ಇದು ಮಾಡೋದು.
ನಾವು ಮತ್ತೆ ಇಲ್ಲಿ ಕಾಣಿ.
ಇದೆಲ್ಲ ಮಾಡೋದು.
ಎಲ್ಲ ಮಾಡಿದ್ದು ಅವ್ರದ್ದು. ಇದೀಗ ನಮ್ಮೂರಿಗೆ ಹೊಸ್ತು. ಮತ್ತೆ ಎಂತ ಹೇಳ್ತಾರೆ, ಹೊಸ್ತೊಂದು ಅನ್ವೇಷಣೆ ಎಂತ ಎಂತ ಹೇಳ್ತಾರಪ್ಪ.
ಇನ್ವೇಷನ್ ಯಾವುದೋ ಒಂದ ಕಾಣ್ಲಕ್ಕ ನೀವು ಇದು ಫುಲ್ ಹೆರ್ಗ್ ಮಾಡಿರೋದು ಈ ತರ.
ಅರೆ ಭಯ್ಯ, ಆ ಪೆರೋಳಿ ಜಂಡಿಗೆ ಮಯ್ಯ ಪಟ್ಟಿ ಅಲ್ಲ, ನೀವು ನೋಡು ನೀವು.
ಅವ್ರು ಅವ್ರ ಬಗ್ಗೆನೇ ಮಾತಾಡ್ತಾರೆ. ಅದು ಹಿಂಗೆ ಕೊಟ್ಟಿ ಅಡಿಲೆ. ಹೋಗಿ ಇಲ್ಲಿ ಕಾಣಿ, ನೀವು ಫುಲ್ ಮಾಡಿರೋದು ಇದು. ಇಷ್ಟು ಎಷ್ಟು ದಿನದ ಮಾಡೋದು ಇದು? ಎಷ್ಟು ದಿನ?
ಯಾವ್ದು ಇದಾ? ಇದು 2 ದಿನದಲ್ಲಿ ಮಾಡಿರೋರು ಇಷ್ಟು.
ಇದೆಲ್ಲ.
ಏ, ಹೌದಾ?
ಹೊರಗಿಂದ ಹೊರಗಿಂದ ಇದ್ರಿದ್ದ ಬ್ಯಾಕ್ ಸೈಡ್.
कितना दिन हुआ अभी आप काम का? मैं बोलता नहीं। हाँ, काम ये काम फिनिश बाहर वाला।
ये पीछे वाला।
पूरा फिनिश के लिए 17 दिन चाहिए।
हाँ, 17 17 ದಿನ ಆಯ್ತು.
17 ದಿನ. ನೀವು 8 ದಿನ ಅಂದ್ರಿ.
ಎಲ್ದೆ ಇದೆ.
ಯಾವ್ದು?
ಹಿಂದ್ಗಡೆ ಇದೆ.
ವಿಂಡೋದ ಹೇಳದ?
ಅಯ್ಯೋ ದೇವ್ರೇ.
ನಾ ಅದೇ ಕಂಡೆ, 8 ದಿನದಾಗ ಇದು ಮಾಡೋದು.
ನಿಮ್ಗೆ ಎಂತ ಗೊತ್ತಿತ್ತಾ, ಈ ಪಟ್ಟಿ ಎಲ್ಲ ಇಲ್ಲ, ಇಲ್ಲಿನವ್ರು ಮಾಡುದಾದ್ರೆ ಒಂದು ದಿವಸ ಬೇಕು ಇಷ್ಟು ಪಟ್ಟಿ ಮಾಡ್ಲಿಕ್ಕೆ.
ಅಲ್ಲ?
ಹಾ, ಒಂದು ದಿವಸ ತಕಂತಾರೆ.
ಹಂಗೆ.
ಒಂದ್ ದಿವಸ ಇಬ್ಬರು ಬಂದ್ರೆ ಒಂದ್ ದಿವಸ ಕೆಲಸ ತಗಂತಾರೆ, ಆಯ್ತಾ? ಇವ್ರಿಗಾನೆ ಇಬ್ಬರು ಮೇಸ್ತ್ರಿ, ಒಬ್ಬ ಹೆಲ್ಪರ್, ಒಳ್ಳೆ ಹೆಲ್ಪರ್ ಸಿಕ್ಕಿದ, ಗೊತ್ತಿತ್ತಾ ಅವರಿಗೆ? ಹಾ.
ನಿಮ್ಗೆ ಖುಷಿ ಐತಲ್ಲ, ಅದು ಮೇನ್.
ನಮ್ ಖುಷಿ.
ಅಂದ್ರೆ ಈಗ ಮನಿ ಕಟ್ಟುವರಿಗೆ ಅವರಿದ್ದ ಮೇನ್ ಇಪ್ಪುದೇ ಒಂದ್ ಮನಿ ಕಟ್ರೆ ನಾವು ವರ್ಷದಿಂದ ಪ್ಲಾನ್ ಹಾಕಿ ಕಟ್ಟುದು ಅದು. ನಿಮ್ಗೆ ಆಮೇಲೆ ಅದ್ರ ಆಗ್ಲಿ ಹಬ್ಬಕ್ಕಾಗ.
ಹೌದೌದು.
ಬೇರೆಯವರು ಹಾಗೆ ಅಂದ್ರೆ ಇದ್ ಮಾಡಿರ್ತೀವಿ. ಈಗ ಈ ವಿಡಿಯೋ ಕಣ್ಕೊ ಬಂದಾರೆ, ಅವ್ನ್ ವಿಡಿಯೋ ಕಣ್ಕೊ ಬಂದೆ ಮಾರೆ, ಅದನ್ನ ಹೆಂಗ್ ಹೋಯ್ತು ಮಾರೆ, ಇದು ಹೆಂಗ್ ಹೋಯ್ತು ಅಂತ ಆಗ್ತಿಲ್ಲ.
Correct correct.
ಅದು ಅವರಿಗೆ ಬೇಕಲ್ಲ, ಅದಕ್ಕೋಸ್ಕರ.
ಅಲ್ಲ, ಮತ್ತೆ ಎಲ್ಲ ಇಲ್ಲೇ ಇಡ್ತಾರೆ, ಅಗ್ರಿಮೆಂಟ್ ಅಲ್ಲಿ ಇತ್ತು.
ಹಾ, ಅಗ್ರಿಮೆಂಟ್ ಇತ್ತು. ಅಗ್ರಿಮೆಂಟ್ ವಾಪಸ್ ಹೇಳಿ.
ಅಗ್ರಿಮೆಂಟ್.
ವಾಪಸ್ ಹೇಳಿ. ಅಗ್ರಿಮೆಂಟ್
ಹೆದರ್ಕೊಳ್ಳಿಕ್ಕಿಲ್ಲ ಇವರು, ಊರಿನವರೇ.
ಅದೇ.
ಇಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಗ್ಯಾರಂಟಿ ಇತ್ತು ಅವ್ರು.
ಅದೇ. ಅಗ್ರಿಮೆಂಟ್ ಬಗ್ಗೆ ಈಗ ಹೇಳ್ತೀರಿ, ಆಮೇಲೆ ಹೇಳ್ತೀರಿ?
ಅಲ್ಲ, ನಾವು ಅದು ಮೊದಲೇ ತೋರಿಸಿತ್ತಲ್ಲ, ಅದೇ.
ಅದೇ ಅದೇ ಅಗ್ರಿಮೆಂಟ್.
ಅದೇ ಅದೇ ಅದೇ.
ಅದು ವಿಡಿಯೋ ಕಟ್ ಮಾಡೋಕ್ ಆಗ್ತಿಲ್ಲ, ಅದು ವಿಡಿಯೋ ಇಲ್ಲ, ನೀವು ವಾಪಸ್ ಹೇಳಿ ಈಗ.
ಲೈಫ್ ಟೈಮ್ ಜಿಪ್ಸಮ್ ಪ್ಲಾಸ್ಟಿಕ್ life time warranty ಕೊಡುತ್ತೆ.
ಒಳಗಿದ?
ಹೌದೌದು, ಒಳಗಿದೆ.
ಒಳಗಿದೆ.
ಹೊರಬದಿದ್ದು ವಾರಂಟಿ ಕೊಡುತ್ತೆ, ನಾವೇ ಬ್ರ್ಯಾಂಡ್ ವಾರಂಟಿ ಅಲ್ಲ ಅದಂದ್ರೆ ಒಳಬದಿದ್ದ ಬ್ರ್ಯಾಂಡ್ ವಾರಂಟಿ, ಇದು ನಾವೇ ಸರ್ವಿಸ್ ವಾರಂಟಿ ಕೊಡ್ತಾರೆ. ಈಗ ಕಂಪನಿ ಹತ್ರ ಮಾತಾಡಿತ್ತ, ನಮ್ಮ ವರ್ಕ್ ಫಿನಿಶಿಂಗ್ ಅವ್ರ ಇನ್ಸ್ಪೆಕ್ಷನ್ ಬತ್ರೆ ಈಗ, ಅದ ನಂತರ ಬ್ರ್ಯಾಂಡೇ ವ್ಯಾರಂಟಿ ನಾವು ಮಾಡಿ ಕೊಡ್ತೇವೆ. ನೆಕ್ಸ್ಟ್ ಈಗ ಒಂದು ಇನ್ಸ್ಪೆಕ್ಷನ್ ಟೈಮ್ ಇತ್ತು, ಈಗ ಒಂದು 15-20 ದಿನದಲ್ಲಿ ಅದು ಫೈನಲ್ ಆಗ್ತದೆ. ಇಲ್ಲಾಂದ್ರೆ ನಾವೇ ಸರ್ವಿಸ್ ವ್ಯಾರಂಟಿ ಮಾಡೋದು ನಾವು ಕೊಡ್ತೇವೆ.
ಸರ್ವಿಸ್ ಎಲ್ಲ ಮಾಡಿ ಕೊಡ್ತೀರ, ನೀವು ಹೆದರ್ಕಂದೆ ಅಂತಿಲ್ಲ ಆಮೇಲೆ.
ನೀವು ಇಲ್ಲಿಗ ಕಾಣ್ಲಕ್ಕ ಎಷ್ಟು ಕ್ಲೀನಾಗಿ ಫಿನಿಶಿಂಗ್ ಮಾಡಿರ್ ಕಾಣಿ ಅದು. ಗಾರೆಗೂ ಇಷ್ಟು ಕೆಲವು ಟೈಮ್ ಇಷ್ಟು ಫಿನಿಶಿಂಗ್ ಬತ್ತಿಲ್ಲ, ಇದು ಸಖತ್ ಫಿನಿಶಿಂಗ್ ಬಂತು. ನೀವು ಅದ್ರ ಬಾರ್ಡರ್ ಎಲ್ಲ ಕಾಣ್ಲಕ್ಕ ಕಾಣಿ ಯಾವ ಥರ ಎಲ್ಲ ಫಿನಿಶಿಂಗ್ ಇತ್ತು ಅಂದದು. ಇದು ಸಿಮೆಂಟ್ಗಿಂತ 5 ಪಟ್ಟು ಗಟ್ಟಿ ಇತ್ತಂಬ್ರಿ ಇದು. Strong, 5X Strong ಇತ್ತಂಬ್ರಿ ಇದು. ಕಾಣಿ ಬಾರ್ಡರ್ ಎಲ್ಲ ಯಾವ ಥರ ಮಾಡಿರ್ ಕಾಣಿ ಸಂದಿಲ್ಲಿ. ಸಖತ್ತಾಯ್ತು ಮಾತ್ರ ಮನೆ. ಇದು ಎಲ್ಲ ಮಾಡೋದು ಸಖತ್ತಾಯ್ತು.
वापस देखेंगे, पूरा खत्म करके जाओ, वेस्ट होता है। भाई, चंदन।
ಕಾಣ್ಲಕ್ಕ ನೀವು ಅದು ಎಷ್ಟು ಕ್ಲೀನಾಗಿ ಬಂದಿದೆ ಕಾಣಿ. ಇದೀಗ ಸ್ಪಂಜ ಮಾಡೋದು, ಇದು ಸ್ಪಂಜ ಮಾಡೋದೇ ಕಾಣಿ ಇಷ್ಟು ಕ್ಲೀನ್ ಆಯ್ತು ಇದು.
ಸ್ಪಾಂಜ್ ಫಿನಿಶಿಂಗ್ ಅಂತ ನಿಮಗೆ ಇದು ತೋರಿಸ್ತೀನಿ. ಇದು ಸ್ಪಾಂಜ್ ಫಿನಿಶಿಂಗ್. ಈಗ ಟಾಪಿ ಫಿನಿಶಿಂಗ್ ಮಾಡ್ರೆ ಬದಿ ಮಾಡೋಣ.
ಅಲ್ಲ.
ಶೈನಿಂಗ್ ಫಿನಿಶಿಂಗ್ ಅಂತ.
ಇದೀಗ ಸ್ಪಾಂಜ ಮಾಡೋದ, ಈಗ ತಾಪಿಗೆ ಮಾಡ್ತಾರೆ. ಫುಲ್ ಎಷ್ಟು ನೈಸ್ ಆಗಿದೆ. ಫುಲ್ ಚೇಂಜ್ ಆಯ್ತು ಕಣೆ, ಒಳಗೆ ಒಳಗೆ ಚೇಂಜ್ ಆಯ್ತು. ಎಷ್ಟು ಕ್ಲೀನ್ ಐತೆ ಬಿಡು.
ಪೇಂಟ್ ಎಲ್ಲ ಆರಾಮ್ಸೆ ಹೊಡಿಲ್ಲ.
ಅದೇ ಅಲ್ಲ. ಇದು ಫಿನಿಶಿಂಗ್.
भाई, थोड़ा इधर आओ, लाइट।
ಟಾಪ್ ಆಯ್ತು. ಮೇಸ್ತ್ರಿ ಅಂದ್ರೆ ಮೇಸ್ತ್ರಿ, ಒಳ್ಳೆ ಫಿನಿಶಿಂಗ್ ಮಾಡಿ.
ಇದು ಮತ್ತೆಂತಂದ್ರೆ ಕೆಲವರಿಗೆ ಜಿಪ್ಸಮ್ ಮೇಲೆ ನಂಬಿಕೆ ಇಲ್ಲ. ಅದು ಕಂಡವ್ರ ಮಾತು ಕೇಳಿ ಕೇಳಿ ಹೊಸ ಪ್ರಾಡಕ್ಟ್ ಯಾರು ನಾನು ಈಗ ಇದ್ ಮಾಡ್ಬೇಕಾದ್ರೆ ಒಂದು ಹೆದರಿಕೆ ಆಯ್ತು. ಈಗ ಮೊಬೈಲ್, ಕೆಲವು mobile China mobile ಅದು ಹಂಗೆ ಹೀಗೆ ಹೊಟ್ಟತ್ತೆ ಇದಂತ ಹೆದರಿಕೆ ಆಯ್ತು, ಅದು ಕಾಮನ್ ಬಿಡಿ. ಅದೇ ತರ ಅದ್ರ ಮೇಲೆ ನಂಬಿಕೆ ಇದ್ದವರು ಇದು 100% ನಂಬಿಕೆಯಲ್ಲಿ ಮಾಡ್ಲಕ್ಕ. ಇದು ಸಿಮೆಂಟ್ ಅಲ್ಟ್ರಾಟೆಕ್, ರಾಮ್ಕೋ ಎರಡು ಸಿಮೆಂಟ್ ಮಿಕ್ಸ್ ಆಗ್ತದೆ ಇದಕ್ಕೆ. Some times batch change ಆಗುವಾಗ ರಾಮ್ಕೋ ಇಲ್ಲಾಂದ್ರೆ ಅಲ್ಟ್ರಾಟೆಕ್ ಮಿಕ್ಸ್ ಆಗಿ ಅದು ಪೀಸ್ ಅಂಡ್ ಮೂರು ಸಲ ವಾಶ್ ಆಗಿ German modified polymer mix ಆಗಿ ಆಂಟಿ ಕ್ರ್ಯಾಕ್ ಏಜೆಂಟ್ ಅಂದ್ರೆ ಅದು ಆಗಿ ಬರ್ತದೆ ಇದಕ್ಕೆ. ಅದಕ್ಕೆ ಈಗ ನಾವು ಒಳಬದಿಗೂ ಇದೇ ಗಾರಿ ಮಾಡ್ಲಕ್ಕ, ಈ ಗಾರಿ ಮಾಡಿ ಲೆಪ್ಪ ಫಿನಿಶಿಂಗ್ ಮಾಡಿ ಕೊಡುತ್ತೆ ನಾವು.
ಅದು ಮಾಡಿ ಕೊಡ್ತೀರಾ?
ಅದೇ, ಇದಕ್ಕೆ ಲೆಪ್ಪ ಫಿನಿಶಿಂಗ್ ಮಾಡ್ಲಕ್ಕ. ಜಿಪ್ಸಮ್ ಬೇಡ ಅಂದ್ ಇದ್ದವರಿಗೆ ಇದು ಮಾಡಿ ಕೊಡುತ್ತೆ ನಾವು.
ಹಾಗೆ ನೀವು ಒಳ ಮಾಡಿದವ್ರು ಕಾಣಿ ಹ್ಯಾಂಗೆ ಎಷ್ಟು ಕ್ಲೀನ್ ಇರ್ತದೆ. ಲಪ್ಪನ ಜಾಸ್ತಿ ಇದಾತಿಲ್ಲ ಅಷ್ಟು, ಅದು ಕ್ಲೀನ್ ಆಯ್ತು. ಒಳಗೆ ಹೊಡೆದ್ರೆ ಒಳ್ಳೆ. ಆದ್ರೆ ಜಿಪ್ಸಮ್ ಮೇನ್ ಅಂತೇಳಿ ಒಳಗೆ ಹೊಡೆದ್ರೆ ಕೋಲ್ಡ್ ಆಗ್ತದೆ, ಅದೊಂದು ಬೆಸ್ಟ್. ಓ, ನಾನು ಅದ ಅವ್ರು ಅದನ್ನ ಇದ್ದಂದ ನಾ ಅದನ್ನ ಮುಟ್ಟಿ ಕಂಡಲ್ಲ ಅಷ್ಟು ಕೋಲ್ಡ್ ಆಯ್ತು. ಈ ಶಾಖೆಯಾಗಿ ಅದು ಬೆಸ್ಟ್ ಅನ್ಸುತ್ತೆ ಎಸಿಗಿಂತ ಅಲ್ದ್ರೆ. ಹೌದು. ಮತ್ತೆ ಇದು ಪ್ರೈಸ್ ಸ್ಕ್ವೇರ್ ಫೀಟ್ ಮೇಲೆ ಎಷ್ಟು? ಅದು ಮೇನ್ ಈಗ.
ನಾರ್ಮಲ್ ನಾವು ಈಗ ಇಲ್ಲಿ 48 ರೂಪಾಯಿ ಸ್ಕ್ವೇರ್ ಫೀಟಿಗೆ. ಜಿಪ್ಸಮ್ ಆರು ಸಿಮೆಂಟ್ ಆರು ಸೇಮ್ ಪ್ರೈಸಿಗೆ ಮಾಡಿ ಕೊಡುತ್ತೆ. ಇದು ಜಾಸ್ತಿ ಆಗುತ್ತೆ, ಬಟ್ ಹೊಸ ಪ್ರಾಡಕ್ಟ್ ಅದಕ್ಕೋಸ್ಕರ ನಾವು 48 ರುಪೀಸಿಗೆ ಮಾಡಿ ಕೊಡುತ್ತೆ square feet. Labour plus material. ಸ್ವಲ್ಪ ದೂರ ಎಲ್ಲ ಇದ್ರೆ ಒಂದು ಟ್ರಾನ್ಸ್ಪೋರ್ಟೇಷನ್ ಗಾಡಿ ಚಾರ್ಜ್ ಒಂದು ಕೊಡ್ಕಾತ್ತೆ. ಬಾಕಿ ಎಂತದ್ದು ಊಟ, ತಿಂಡಿ, ಕಾಫಿ ಹಂಗೆ ಎಂತದ್ದು ಕೊಡುದಿಲ್ಲ. ಸೈಟಿಗೆ ಉಳ್ಕೊಂಡು ನಾವು ಕೆಲಸ ಆದಷ್ಟು ಬೇಗ ಫಿನಿಶ್ ಮಾಡಿ ಕೊಡುತ್ತೆ. ಮತ್ತೆ ಅರ್ಜೆಂಟ್ ಮಾಡೋದು ಮಾತ್ರ ನಮ್ಗೆ ನಾವು ಹೇಳುತ್ತೆ ಡೇಟ್, ಮತ್ತೆ ನೀವು ಮಾಡಿ ಮತ್ತೆ ಇನ್ನು ಮತ್ತೆ ಅರ್ಜೆಂಟ್ ಒಂದು ಮಾಡೋಕಾಗ ಅಷ್ಟೇ.
ಅರ್ಜೆಂಟ್ ಮಾಡೋಕ್ಕಾಗಂದ್ರೆ.
Ready mix cement ಗಾರಿ ನಾವು ಯಾರಿಗೆ ಬೇಕಾದ್ರೆ ಸೇಲ್ ಮಾಡುತ್ತೆ, ಯಾವ ಮೇಸ್ತ್ರಿಗಳು ಬೇಕಾದ್ರೆ ಇದು ತಕೊಂಡೋಗಿ ಯೂಸ್ ಮಾಡ್ಬೋದು. ಬಟ್ ನಾವು ಹೇಳ್ದಂಗೆ ನೀರು ಮಿಕ್ಸ್ ಮಾಡಕ್ಕೆ.
ಅದು ಮೇನ್. ಇಲ್ಲಾಂದ್ರೆ ಇವರಿಗೆ ಹೆಸರು ಹಾಳಾಗ್ತದೆ.
ಹೇಳತ್ತ. ಅದು ನಾವು ಅವ್ರು ಮಾಡ್ರೆ ವ್ಯಾರಂಟಿ ಕಂಪನಿ ಕೊಡುದಿಲ್ಲ. ನಿಮ್ದು ಒಂದು ಸೈಟ್ ಟ್ರಯಲ್ ಮಾಡಿ ಆದ ನಂತರ ಓಕೆ ಅಂದಿದ್ರೆ ಮಾತ್ರ ವ್ಯಾರಂಟಿ ಕ್ಲೈಮ್ ಮಾಡೋದು ಅವರಿಗೆ. ಅಂದ್ರೆ ಈಗ ನೀವು ಒಂದು normal mobile repair ಅಂಗಡಿಗೆ ಹೋಗಿ, ಅವ್ರ ಆಥರೈಸ್ಡ್ ಸರ್ವಿಸ್ ಸೆಂಟರ್ ಹೋಗಿ ರಿಪೇರಿ ಮಾಡೋದು ಎರಡು ಎರಡಾಗಿರುತ್ತೆ. ಅದೇ ತರ ಇದು. ಇದಕ್ಕೆ ನೀರು ಕರೆಕ್ಟ್ ಮಿಕ್ಸ್ ಮಾಡಿ ಇದು ಮಾಡ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಕೆಲವರೆಲ್ಲ ಬೇರೆ ಬೇರೆ ಬ್ರ್ಯಾಂಡ್ ಇದೆಲ್ಲ ಬಂದು ಟ್ರಯಲ್ ಎಲ್ಲ ಕೆಲವರು ಕಂಡಿರ, ಬಟ್ ಯಾವ್ದು ಸಕ್ಸಸ್ ಆಗ್ಲಿಲ್ಲ.
ಹೌದಾ?
ಇದು 100% ಸಕ್ಸಸ್ ಇದೆ.
ಹಾಗೆ. ಆಮೇಲೆ ಮತ್ತೆ ಪಾಪ ಗಾರಿಯವರಿಗೂ ತೊಂದ್ರೆ ಯಾಪಕ್ಕಾಗಂದವ್ರು ಹಂಗೆ ಹೇಳ್ತಿದ್ರು. ಅಂದ್ರೆ ಸುಮಾರು ಜನ ಹೇಳಿದ್ರು ಅವರಿಗೆ, ಅದ್ರಗೋಸ್ಕರ ಹೇಳ್ತಿದ್ದಾರೆ. ಅಂದ್ರೆ ಈಗ ಅವ್ರಿಗೊಬ್ರಿಗೆ ಲಾಭ ಆಗ್ತದಲ್ಲ, ಮತ್ತೆ ಪಾಪ ಅವ್ರಿಗೆ ಮಾತ್ರ ಆಗ್ಲಿ ಅಂತ. ಇವ್ರು ಹಂಗಲ್ಲ, ಎರಡು ಬದಿ ವರ್ಕೌಟ್ ಆಪು ತರ ಮಾತಾಡ್ತಿದ್ರೆ. ನೀವು ಅದೇ ತರ ಮಾಡ್ಕಿದ್ರೆ ಮತ್ತೆ ನೀವು ಅದೇ ತರ ಕಲ್ತ್ರಲ್ಲ, ನೀವು ಇವ್ರ ಅಂಡರ್ ಕೆಲಸ ಮಾಡ್ಲಕ್ಕಲ್ಲ.
ಇಲ್ಲ, ಇಲ್ಲ, ಅವರೇ ತಗೊಂಡು ಅವರೇ ಕೆಲಸ ಮಾಡ್ಲಿ.
ಅವರೇ ಕೆಲಸ ನೀವೇ ಮಾಡ್ಬೇಕು.
ನೀವೇ ಮಾಡ್ಕೊಂಡ್ಲಕ್ಕ ಎಲ್ಲ ಟ್ರೈನಿಂಗ್ ನಾವೇ ಕೊಡುತ್ತೆ.
ಟ್ರೈನಿಂಗು ಕೊಡ್ತಾರೆ ಅಂತ ಹೇಳ್ತಿದ್ರು. ಮತ್ತೆ ನೀವು ಗಲಾಟೆ ಮಾಡಿ ಸೀನೇ ಬೇಡ ಹಂಗಂದ್ರೆ.
ಅಲ್ಲ, ಅವ್ರಿಗೆ ಪ್ರಾಡಕ್ಟ್ ಸೇಲ್ ಆದಂಗೆ ಆತು, ಅವ್ರಿಗೆ ಕೆಲಸ.
ಕೆಲಸ ಆದಂಗೂ ಆತ, ಮನೆಯವರಿಗೆ ಮತ್ತು ಲಾಯಕ ಆತ ಅಲ್ದೇ?
ಹೌದು.
ಹೌದಂಬ್ರಿ.
ಇದೆ ಜಿಪ್ಸಮ್. ಇದು ಎಂತ ಕೋಲ್ಡ್ ಇತ್ತು ಗೊತ್ತಾ? ಫುಲ್ ನಾಯ್ಸ್ ಇತ್ತೆ, ತಮಾಷೆ ಇಲ್ಲ. ನಮ್ಮನೆ ಯಾವ್ದು ಗ್ಯಾರಂಟಿ ಆಗ್ತದೆ, ಅಷ್ಟು ನಾಯ್ಸ್ ಇದೆ. ನೀವು ಲಪ್ಪ ಹಾಕೋದೇ ಬೇಡ. ಇಡೀ ಮನೆ ಫುಲ್ ಒಂದು ಫುಲ್ ಕೋಲ್ಡ್ ಇತ್ತು, ಹೆವಿ ಕೋಲ್ಡ್ ಇತ್ತು. ಮುಟ್ಟಿ ಕಂಡು ಹೋದ ನಾವು ನಿಮ್ಗೆ ಹೆಂಗೆ ಮುಟ್ಟಿ ತೋರ್ಸು ಗೊತ್ತಾದ. ಕೋಲ್ಡ್ ಇಲ್ಲ, ನೀ ಕಾಣ ಅಲ್ಲ, ಮುಟ್ಟಿ ಕಾಣಿಗ.
ನಿಜ ಇಲ್ಲ, ಎಸಿ ಆಗ್ತಿತ್ತಲ್ಲ, ಗ್ಯಾರಂಟಿ ಐಸ್.
ಎಸಿ ಹಾಕ್ರೆ ಐಸಿ ಆಗ್ತಿದೆ. ಮತ್ತೀಗ ಜಾರ್ತ ಕಣಿಗೆ. ಪೇಂಟ್ ಎಲ್ಲ ಹೊಡೆದಾರಲ್ಲ, ನಾ ಪೇಂಟಿಂಗ್ ಎಲ್ಲ ಹಾತಿದ್ದಲ್ಲ, ಸಾಕಾದಾತ್ ಇದ್ರಾಗೆಲ್ಲ. ಒಂದ್ಸತಿ ಒಂದ್ ಕೋಟ್ ಹೊಡೆದು ಸಾಕೇನು.
ಡಬಲ್ ಕೋಟಿಂಗ್ ಅಂದ್ರೆ ಎದ್ದು ಬರ್ತದೆ.
ಹಾ. ಅಲ್ಲೇ ಅದ ಅಲ್ಲ ನಂಗೆ ಮೇನ್ ಈಗ. ಇದು ಜಾರತ್ತ, ಇದು ಜಾರದಿಲ್ಲ.
ಇದು ಇದಕ್ಕೆ ಒಳ್ಳತ್ತ, ಶಾಖೆಗೆ ಒಳ್ಳತ್ತ ಇಷ್ಟು.
ಅದೇ ಹೇಳ, ಈ ಶಾಖಿಗೆ ಇದು ಬೆಸ್ಟ್. ಎಂತ ಕೋಲ್ಡ್, ಈಗಲೂ ಕೋಲ್ಡ್ ಆಗ್ತಲ್ಲ ಬರೀದ.
ಒಳ್ಳೆ ಇದು ಅಲ್ಲಿಗೆ ಮಾಡ್ದಂಗೆ.
ನಮ್ಮ ಮನೆಗೆಲ್ಲ ಇದಿದ್ರೆ ನಾವು ಮಾಡ್ಕೊಂತೀವಿ. ನಮ್ಮ ಮನೆ ಫಸ್ಟ್ ಸ್ಟಾರ್ಟಿಂಗ್ ಅಂತ ನಮ್ಗೆ ಗೊತ್ತಿದೆ. ರೆಡಿ ಆದ ಮನೆ ಮಾಡೋಕ್ಕಾಗ್ತಿಲ್ಲ ಅಂದ್ರೆ ಹೊಸ ಮನೆಗೆ ಮಾತ್ರ ಈ ಥರ ಈ ಥರ ಇರ್ಕದು ಗಾಡಿ ಹಿಂಗಿದ್ದಲ್ಲಿ ಮಾತ್ರ ಅದು ಮಾಡೋಕ್ಕಾಗ್ಬೋದು. ಈ ಥರ ಗಾರಿಗೆ ಹಚ್ಚಕ್ಕೆ ಆಗ್ತಾ ಮತ್ತೆ ಜಿಪ್ಸಮ್, ಆದ್ರೆ ಪೇಂಟ್ ಮಾಡ್ರೆ ಹಚ್ಚಕ್ಕಾಗ್ತಿಲ್ಲ ಅಂತಿದೆ. ನಾನು ಕೇಂಡಿದೆ ಅದೇ, ನಾ ಇಲ್ಲ ಅಂದ್ರೆ ನಮ್ಮ ರೂಮಿಗೆ ಹಾಕಂತಿದ್ದೆ. ಯಾವ ನಮ್ನಿ ಶೆಕೆ ಉರಿತಂದ್ರೆ ಈ ಅಣ್ಣ, ಈ ಶೆಕೆಗೆ ನಾ ಸತ್ತೇ ಹೋದೆ. ನೀವು ಒಂದು ಒಳ್ಳೆ ಕೆಲಸ ಮಾಡ್ಕೊಂಡಿರಿ, ಒಂದು AC ಎಲ್ಲ ಹಾಕುತ್ತಾ? ಹಾ, ಐಸಾಯಿ ಹೋತ್ರಿ ಏನು ಮತ್ತೆ ಅಂತ ಇಲ್ಲ.
ಇಲ್ಲ, ಮೇಲ್ಗಡೆ AC ಬೇಕಂತಿಲ್ಲ ಈಗ.
ಅದೇ ಅಲ್ಲ, ಬಟ್ ಅಷ್ಟೇ ಕೋಲ್ಡ್ ಇತ್ತು ಅದ. ಆ ಬಿಸಿಲಿಗೆ ಒಯ್ಯಿದ್ ನಾವು ಆ ದಿನ. ಆ ಗ್ಯಾದ್ದಿ ಇದ್ರಕ್ಕಿಂತ ಗ್ಯಾದ್ದಿ ಆ ನಮ್ನಿ ಬಿಸಿಲು, ಅದ್ರಾಗೆ ಆ ನಮ್ನಿ ಕೋಲ್ಡ್ ಆಯ್ತದ. ಮಾತ್ರ ಒಳ್ಳೆ ನೈಸ್ ಇತ್ತು, ಒಳ್ಳೆ ಕೋಲ್ಡ್ ಇತ್ತು. ಪೇಂಟ್ ಆರ್ಡರ್ ನಿಮ್ಗೆ ಒಳ್ಳೆ ಲಾಭ, ಪೇಂಟ್ ಸುಮಾರು ಉಳಿತು.
ಹೌದು, ಈಗ ನಮಗೆ ಕೊಡ್ಬೇಕು ಇವ್ರು. ಈಗ ಎಂತಾದ್ರೂ ಕೊಟ್ಟು ಹೋಗ್ಬೇಕು ಓಪತಿಗೆ ಅವರು.
ಹೌದಾ?
ಪ್ರಮೋಷನ್ ಮಾಡಿತ್ತಲ್ಲ ನಾವು.
<laughs> ಮತ್ತೆ ಎಲ್ಲರೂ ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.